ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಈ ಒಂದು Kannada astro media ಮುಖಾಂತರ ಹಲವಾರು ಅದ್ಭುತ ಶಕ್ತಿಗಳ ವಿಚಾರವನ್ನು ನಾವು ಮಾತಾಡ್ತಾ ಇರ್ತೀವಿ. ಕೆಲವು ನಿಗೂಢವಾಗಿರ್ತಕ್ಕಂಥ ಮಹಾ ಮಹಾ ಸಿದ್ಧಿಗಳು, ಕೆಲವು ಅದ್ಭುತವಾಗಿರ್ತಕ್ಕಂಥ ರಹಸ್ಯಗಳು, ಕೆಲವು ನೆಗೆಟಿವ್ ಎನರ್ಜಿಗಳ ಬಗ್ಗೆ, ತಾಂತ್ರಿಕ ವಿಚಾರಗಳ ಬಗ್ಗೆ, ಎಲ್ಲದರ ಬಗ್ಗೆನೂ ಮಾತಾಡ್ತಾ ಇರ್ತೀವಿ. ಇವತ್ತು ನಿಮಗೆ ವಿಶೇಷವಾಗಿ ನಾನು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ಈ ಒಂದು ಡಮರುಗದ ಬಗ್ಗೆ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ಡಮರುಗ ಅಂತಂದರೆ ಶಿವನ ಕೈಯಲ್ಲಿರ್ತಕ್ಕಂಥ ಈ ಒಂದು ಡಮರುಗ. ನೀವು ಹಿಂದೆ ನಾವು ಸಮಯವನ್ನು ನೋಡಲಿಕ್ಕೆ ಒಂದು ಗ್ಲಾಸ್ ಟೈಮರನ್ನು ನೋಡ್ತಾ ಇದ್ವಿ. ಸೇಮ್ ಇದೇ ಥರ ಇದೇ ಟೈಪಲ್ಲಿ ಇರ್ತಕ್ಕಂಥ ಒಂದು ಗ್ಲಾಸ್ ಟೈಮರ್. ಒಂದು ಕಡೆ ಅದು ಮರಳು ಬಿದ್ದರೆ ಅದು ನಿಧಾನವಾಗಿ ಕೆಳಗಡೆ ಇಳಿಯುವಷ್ಟರಲ್ಲಿ ಸಾಯಂಕಾಲ ಆಗಿರುತ್ತೆ. ಮತ್ತೆ ಅದನ್ನು ಉಲ್ಟಾ ಮಾಡಿಟ್ರೆ ಮತ್ತೆ ಅದು ಬರೋಕ್ಕೆ ರಾತ್ರಿ ಆಗುತ್ತೆ. ಆ ಥರ ಇಪ್ಪತ್ನಾಲ್ಕು ಗಂಟೆಗಳು ಕೆಲಸ ಮಾಡ್ತಕ್ಕಂಥ ಒಂದು ಗ್ಲಾಸ್ ಟೈಮರ್ನ ನೋಡ್ತಾ ಇದ್ವಿ. ಅದೇ ಥರ ಈ ಒಂದು ಡಮರುಗ ಅದೇ ಆಕ ಆಕಾರದಲ್ಲಿದೆ. ಅಂದರೆ ಶಿವನ ಒಂದು ಅದ್ಭುತ ಎನರ್ಜಿ ಈ ಒಂದು ಡಮರುಗದಲ್ಲಿ ಇದೆ. ಡಮರುಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಎನರ್ಜಿ ಬರುವಂತಹ ಒಂದು ವಸ್ತು ಡಮರುಗ ಆಗಿದೆ. ಈ ಡಮರುಗ ಟೈಮರನ್ನು ನಾವು ಏನು ನೋಡ್ತೀವಲ್ಲ, ಹಿಂದೆ ಮುಂದೆ ಮಾಡ್ತೀವಲ್ಲ, ಅದೇ ಥರ ಈ ಡಮರುಗದಲ್ಲೂ ಕೂಡ ಇಡೀ ಪ್ರಪಂಚದ ಒಂದು ಸಮಯವನ್ನು ಹಿಂದೆ ಮುಂದೆ ಮಾಡ್ತಕ್ಕಂಥವನು ಆ ಭಗವಂತ ಶಿವನಾಗಿರ್ತಾನೆ. ಈ ಶಿವನ ಅದ್ಭುತ ಕೈಯಲ್ಲಿರ್ತಕ್ಕಂಥ ಈ ಡಮರುಗದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಹೇಳ್ತಾ ಈ ಡಮರುಗವನ್ನು ಬಾರಿಸ್ತಾ ಇದ್ದರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಅಭಿವೃದ್ಧಿ ನಮ್ಮದಾಗುವಂತಹ ಒಂದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ.
ಈ ತಂತ್ರವನ್ನು ಮಾಡಬೇಕಾದ್ರೆ ನೀವು ಪ್ರಾತಃ ಕಾಲ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಡಮರುಗವನ್ನು ಮುಂದೆ ಇಟ್ಕೋಬೇಕು. ಡಮರುಗಕ್ಕೆ ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರವನ್ನೆಲ್ಲ ಬೆಳಗಿ ಪೂಜೆಯನ್ನು ಮಾಡಿ ಅದನ್ನು ಮಧ್ಯದಲ್ಲಿ, ಡಮರುಗವನ್ನು ಮಧ್ಯದಲ್ಲಿ ಹೀಗೆ ಇಟ್ಕೋಬೇಕು. ಮಧ್ಯದಲ್ಲಿ ಇಟ್ಕೊಂಡು ಇದನ್ನು ನಾವು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಬಾರಿಸ್ತಾ ಇರಬೇಕಾದ್ರೆ ಈ ಡಮರುಗವನ್ನು ಮಂತ್ರವನ್ನು ನಾವು ಹೇಳ್ತಾ ಇರಬೇಕು. ಇದೇ ರೀತಿಯಲ್ಲಿ ನಲವತ್ತೆಂಟು ದಿನ ಡಮರುಗದ ಮಂತ್ರವನ್ನು ಹೇಳಿ ಆ ಒಂದು ಡಮರುಗವನ್ನು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿದಾಗ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ನಮಗೆ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿ ನಮ್ಮ ಕೊನೆಯ ಉಸಿರಿರೋ ತನಕನೂ ನಾವು ಏನೆಲ್ಲ ಕೆಲಸ ಮಾಡ್ತೀವಲ್ಲ ಆ ಎಲ್ಲ ಕೆಲಸಗಳಿಗೂ ಕೂಡ ನಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಅದು ಎಂತಹ ಶಕ್ತಿ ಅಂದರೆ ಶಿವಗಣ ಅಂತ ಹೇಳ್ತೀವಿ. ಆ ಶಿವಗಣ ನಮ್ಮ ಜೊತೆಯಲ್ಲಿರುತ್ತೆ, ನಮ್ಮ ಎಲ್ಲ ಕೆಲಸದಲ್ಲೂ ಅನುಕೂಲವನ್ನು ಮಾಡಿಕೊಡ್ತಾ ಇರುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ನಿಮಗೆ ಈ ಒಂದು ಡಮರುಗದ ಸಿದ್ಧಿ ಬೇಕು ಅಂದರೆ ನೀವು ಒಂದು ಸಣ್ಣದಾಗಿರ್ತಕ್ಕಂಥ ಡಮರುಗವನ್ನು ತಗೊಳ್ಳಿ. ತಗೊಂಡು ಅದನ್ನು ತಗೊಂಡು ನಮ್ಮಲ್ಲಿಗೆ ಬನ್ನಿ. ನಿಮಗೆ ಆ ಒಂದು ಡಮರುಗದ ಸಿದ್ಧಿ ಯಾವ ರೀತಿಯಲ್ಲಿ ಮಾಡಿಕೊಡೋದು, ಮತ್ತು ಅದನ್ನು ಬಾರಿಸ್ತಾ ಯಾವ ರೀತಿಯಲ್ಲಿ ಮಂತ್ರವನ್ನು ಹೇಳೋದು, ಮಂತ್ರ ಆದಮೇಲೆ ಆ ಶಿವಗಣಗಳು ಹೇಗೆ ಪ್ರಕಟ ಆಗುತ್ತೆ, ಆ ಬಂದಿರತಕ್ಕಂಥ ಶಿವಗಣದ ಹತ್ರ ನೀವು ಏನು ಕೇಳಬೇಕು, ಮತ್ತು ಯಾವ ರೀತಿಯಲ್ಲಿ ಅದನ್ನು ನಿಮ್ಮ ವಶದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.